Good evening friends. ನಮ್ಮ ಜೀವನಕ್ಕೆ ಮತ್ತು ಬದುಕಿಗೆ ಅವಶ್ಯಕವಾಗಿ ಬೇಕಾದಂಥ ಶಬ್ದಗಳು ಇಂಗ್ಲೀಷಲ್ಲಿ ಇವೆ, ಅವುಗಳ ಅರ್ಥಗಳು ಕನ್ನಡದಲ್ಲಿವೆ. ಅವುಗಳನ್ನ ತಿಳ್ಕೊಬೇಕಾಗತ್ತೆ. ತಿಳ್ಕೊಂಡ್ರೆ ಬುದ್ಧಿವಂತರಾಗ್ತೀರ ಅಂತ ಹೇಳುತ್ತಾ ಇವತ್ತಿನ ಒಳ್ಳೆಯ word 375 degeneration ಅಂದರೆ ಅರ್ಥ ಕನ್ನಡದಲ್ಲಿ ಅವನತಿ ಅಥವಾ ನಾಶ ಅಂತಾಗುತ್ತೆ. ನೋಡಿ, ಡಿಜನರೇಷನ್ ಹೇಳ್ತೀನಿ, DEGENERATION, degeneration ಅನ್ಬೇಕು. ನಂತರ 375, 376 decay, DECAY, decay ಅಂದರೆ ಅವನತಿ ಅಥವಾ ನಾಶ ಅಂತಾಗುತ್ತೆ. ನಂತರ 377 ಡಿಕ್ರೀಸ್ ಅಂದರೆ ಕಡಿಮೆಯಾಗು. ಸ್ಪೆಲ್ಲಿಂಗ್ ನೋಡಿ, DECREASE, decrease ಅನ್ಬೇಕಾಗುತ್ತೆ. 378 diminish ಅಂದರೆ ಕನ್ನಡದಲ್ಲಿ ಕಡಿಮೆ ಆಗುವಂತಾಗುತ್ತೆ. ಸ್ಪೆಲ್ಲಿಂಗ್ ನೋಡಿ, DIMINSH ಅಂದರೆ ಡಿಮಿನಿಷ್ ಆಗುತ್ತೆ. 379 ಲೆಸನ್, LESSON, lesson ಅಂದರೆ ಕಡಿಮೆ ಆಗು. ಈ ಹೊತ್ತಿಗೆ ಇಷ್ಟು ಸಾಕು. ಮತ್ತೆ ನಾಳೆ ಬೆಳಗ್ಗೆ ಸಿಗೋಣ. ಆಗ ಕೂಡ ಹೊಸ ಹೊಸ ಇಂಗ್ಲೀಷ್ ಶಬ್ದ ತಿಳ್ಕೊಳ್ಳೋಣ, ಜೊತೆಗೆ ಕನ್ನಡ ಅರ್ಥ ತಿಳ್ಕೊಳ್ಳೋಣ. ನೋಡ್ತಾ ಇರೋರು ಪೂರ್ತಿಯಾಗಿ ನೋಡಿ ತಿಳ್ಕೊಳ್ಳಿ, ಬುದ್ಧಿವಂತರಾಗಿ. ಕೊನೆಗೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡೋ ಸಹಾಯ ಮಾಡಿ, ಲೈಕ್ ಮಾಡಿ ಮತ್ತು ಫ್ರೆಂಡ್ಸ್ಗೆ ಶೇರ್ ಮಾಡಿ, ಮನೆಯಲ್ಲಿ ಹಾಕ್ಬೇಡಿ. Thank you very much.